ಸೊ ಗೈಸ್, ಮಕರ ಸಂಕ್ರಾಂತಿ ಹಬ್ಬವನ್ನು ಎಲ್ಲರೂ ತಾವು ಆಚರಿಸ್ತಾ ಇದ್ದೀರಾ. ಸೊ ಆದರೆ ನಾವು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬ ಎಂದು ಆಚರಿಸ್ತೇವೆ. ಆದರೆ ಮಕರ ಸಂಕ್ರಾಂತಿ ಅಂದರೆ ಏನು, ಏಕೆ ಇದನ್ನು ಆಚರಿಸ್ತೇವೆ, ಯಾವಾಗಿನಿಂದ ಆರಂಭವಾಯಿತು, ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು ತಿಳಿದುಕೊಳ್ಳೋಣ. ಮಕರ ಸಂಕ್ರಾಂತಿ ಎಂದರೆ ಏನು? ಮಕರ ಸಂಕ್ರಾಂತಿ ಅಂದರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ದಿನ ಅಂತ ಹೇಳ್ಬೋದು. ಮಕರ ಅಂದರೆ ಒಂದು ರಾಶಿ, ಸಂಕ್ರಾಂತಿ ಅಂದರೆ ರಾಶಿಯ ಬದಲಾವಣೆ. ಈ ದಿನದ ಸೂರ್ಯನ ಚಲನೆ ದಕ್ಷಿಣಾಯದಿಂದ ಉತ್ತರಾಯಣಕ್ಕೆ ಬದಲಾಗುತ್ತದೆ ಇವತ್ತಿನಿಂದ. ಅಂದರೆ ದಿನಗಳು ನಿಧಾನವಾಗಿ ದೊಡ್ಡದಾಗಲು ಆರಂಭವಾಗುತ್ತವೆ. ಮಕರ ಸಂಕ್ರಾಂತಿ ಯಾವಾಗಿನಿಂದ ಆಚರಣೆ ಇದು ಶುರು ಆಯಿತು ಅಂತ ಅಂದರೆ, ಮಕರ ಸಂಕ್ರಾಂತಿ ಆಚರಣೆ ವೇದ ಕಾಲದಿಂದಲೇ ಸಾವಿರಾರು ವರ್ಷಗಳಿಂದ ನಡೀತಾ ಬಂದಿದೆ. ಹಿಂದೂ ಧರ್ಮದಲ್ಲಿ ಇದನ್ನು ಶುಭ ದಿನ ಎಂದು ಕರೆಯಲಾಗುತ್ತದೆ. ಮಹಾಭಾರತದ ಮಹಾಭಾರತದ ಕಾಲದಲ್ಲಿ ಈ ದಿನದ ಮಹತ್ವ ಉಲ್ಲೇಖ ಇದೆ. ಭೀಷ್ಮ ಪಿತಾಮಹರು, ನಿಮ್ಗೆ ಗೊತ್ತಿರುವ ಹಾಗೆ ಭೀಷ್ಮ ಪಿತಾಮಹರು ಕೂಡ ಉತ್ತರಾಯಣದ ಸಮಯವನ್ನೇ ದೇಹ ತ್ಯಜಿಸಲು ಆಯ್ಕೆ ಮಾಡಿಕೊಂಡಿದ್ದರು. ಇದರಿಂದ ಈ ದಿನಕ್ಕೆ ತುಂಬ ಆಧ್ಯಾತ್ಮಿಕ ಮಹತ್ವವೂ ಕೂಡ ಇದೆ. ಮಕರ ಸಂಕ್ರಾಂತಿ ಏಕೆ ಆಚರಿಸ್ತೇವೆ ಅಂತ ನೀವು ಇಲ್ಲಿ ಕೇಳ್ಬೋದು. ಅಂದರೆ ಬೆಳ್ಳಿ ಹಬ್ಬ, ಇದನ್ನು ಇದು ರೈತರ ಹಬ್ಬ ಅಂತಲೂ ನೀವು ಹೇಳ್ಬೋದು. ಹೊಸ ಬೆಳೆ ಬಂದ ಸಂತೋಷ, ಪ್ರಕೃತಿಯ ಧನ್ಯವಾದ ಹೇಳಿ ಆಚರಿಸ್ತಾರೆ. ಪ್ರಕೃತಿಗೆ ಕೃತಜ್ಞತೆ, ಸೂರ್ಯ, ಭೂಮಿ, ಮಳೆ ಇವೆಲ್ಲಕ್ಕೂ ಧನ್ಯವಾದ ಸಲ್ಲಿಸುವ ದಿನ ಅಂತಲೂ ಹೇಳ್ಬೋದು. ಹೊಸ ಆರಂಭದ ಸಂಕೇತ. ಈ ದಿನದಿಂದ ಒಳ್ಳೆಯ ಕಾಲ ಶುರುವಾಗುತ್ತದೆ ಎಂದು ನಂಬಿಕೆ. ಭಾರತದಲ್ಲಿ ವಿವಿಧ ಏನೋ ರಾಜ್ಯಗಳಲ್ಲಿ ಇದನ್ನು ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಸೊ ಕರ್ನಾಟಕದಲ್ಲಿ ಸಂಕ್ರಾಂತಿ ಮತ್ತು ಎಳ್ಳು ಬೆಲ್ಲ ಎಂದು ಹೇಳಲಾಗುತ್ತೆ. ಅದೇ ನೀವು ತಮಿಳುನಾಡಲ್ಲಿ ಹೋದರೆ ಪೊಂಗಲ್ ಎಂದು ಕರೆಯುತ್ತಾರೆ. ಆದರೆ ಆಂಧ್ರ, ತೆಲಂಗಾಣದಲ್ಲಿ ಸಂಕ್ರಾಂತಿ ಅಂತ ಹೇಳುತ್ತಾರೆ. ಪಂಜಾಬ್ನಲ್ಲಿ ಆದರೆ ಲೋಹಿ, ಅಸ್ಸಾಂನಲ್ಲಿ magh bihu ಅಂತ ಕರೆಯಲಾಗುತ್ತದೆ. ಬೇರೆ ಬೇರೆ ಇದು ಹೆಸರಿದ್ದರೂ ಅರ್ಥ ಒಂದೇ, ಹಬ್ಬ, ಬೆಳೆ ಮತ್ತು ಸಂತೋಷ. ಎಳ್ಳು ಬೆಲ್ಲದ ಅರ್ಥ ಅಂದರೆ ಎಳ್ಳು ಅಂದರೆ ಕಹಿ, ಬೆಲ್ಲ ಅಂದರೆ ಸಿಹಿ. ಜೀವನದಲ್ಲಿ ಕಹಿ ಸಿಹಿ ಎರಡೂ ಬರುತ್ತದೆ, ಆದರೆ ಒಟ್ಟಾಗಿ ಬದುಕಬೇಕು ಅನ್ನೋ ಒಂದು ಸಂದೇಶ ಈ ಹಬ್ಬ ಹೇಳಿಕೊಡುತ್ತೆ. ಮಕರ ಸಂಕ್ರಾಂತಿ ಕೇವಲ ಹಬ್ಬ ಅಲ್ಲ, ಅದು ಪ್ರಕೃತಿ, ಶ್ರಮ ಮತ್ತು ಹೊಸ ಆಶೆಯ ಆಚರಣೆ ಅಂತ ಹೇಳ್ಬೋದು. ಈ ಸಂಕ್ರಾಂತಿಯನ್ನು ಒಳ್ಳೆಯ ಚಿಂತನೆ, ಒಳ್ಳೆಯ ಕೆಲಸಗಳೊಂದಿಗೆ ಆಚರಿಸೋಣ. I hope ಹೀಗೆ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿಕೊಳ್ಳಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.